ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಅನುಭವ ಮಂಟಪದ ಮೂಲಕ ಲಿಂಗ ಆಯತ ಧರ್ಮಸ್ಥಾಪಕರು ಆಗಿರತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಸರ್ವರಿಗೂ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಮಂಡೆ ಮಾಸಿದರೆ ಮಹಾಮಜ್ಜನ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿ ಮಡಿವಾಳರಿಗಿಕ್ಕುವುದು. ಈ ಮನದ ಮೈಲಿಗೆ ತೊಳೆದುಕೊಳ್ಳಬೇಕಾದರೆ ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವ ಮಾಡುವುದು. ಬಹಳ ಸರಳವಾಗಿರ್ತಕ್ಕಂತಹ ಒಂದು ಜ್ಞಾನವನ್ನು ಕೊಟ್ಟಿದ್ದಾರೆ ಅಣ್ಣ ಬಸವಣ್ಣನವರು ಮತ್ತು ಶರಣರು ಬಸವ ಕಲ್ಯಾಣದ ಅನುಭವ ಮಂಟಪದ ಮೂಲಕ. ಅವತ್ತು ಹನ್ನೆರಡನೇ ಶತಮಾನದಲ್ಲಿ ತುರುಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಹಡಪದ ಅಪ್ಪಣ್ಣ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಹೀಗೆ ಎಲ್ಲ ಸತ್ಯಕ್ಕ, ಸಂಕವ್ವ, ಹೀಗೆ ಎಲ್ಲ ಮಹಿಳೆಯರು ಮತ್ತು ದುಡಿಯುವ ಉತ್ಪಾದಕ ಎಲ್ಲ ವರ್ಗದವರು ಇಂತಹ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ದಿನನಿತ್ಯ ಅಳವಡಿಸಿಕೊಂಡು ಬದುಕಿದ ಇತಿಹಾಸ ನಮಗೆ ಸಿಗುತ್ತದೆ. ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳುವ ಸಲುವಾಗಿ ಇವತ್ತ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪ, ಅನುಭವ ಮಂಟಪಗಳೇ ಇರಬೇಕು. ಆ ನಂತರ ನಮ್ಮ ಅನೇಕ ಅಜ್ಞಾನದ ಆಚರಣೆಗಳನ್ನು ನಾವು ಬಿಟ್ಟುಕೊಟ್ಟು ನಿಜವಾಗಿರ್ತಕ್ಕಂಥ ದೇವನ ದರ್ಶನ ಈ ಅಂತರಂಗದಲ್ಲಿ ಮಾಡಿಕೊಳ್ಳಲು ಮಾಡಿಕೊಳ್ಳಲು ಬರುತ್ತದೆ. ಈಗ ನಮ್ಮ ನಮ್ಮ ಕಾಯಕಗಳಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅಂತರಂಗದ ದೇವನನ್ನು ನೆನೆಸಿಕೊಳ್ಳಲು ಆಗಿಲ್ಲ ಅಂತ ತಿಳ್ಕೊಳ್ಳಿ. ತಮಗೆ ಯಾವಾಗ ಸವಲತ್ತು ಸಿಗುತ್ತದೆ, ಯಾವಾಗ ಸಮಯ ಸಿಗುತ್ತದೆ, ಅವಾಗೆಲ್ಲ ನಾವು ಈ ಇಷ್ಟಲಿಂಗದ ಮೂಲಕ ಅಂತರಂಗದಲ್ಲಿ ಧ್ಯಾನಿಸಿಕೊಳ್ಳಬಹುದು.
ಈಗ ಒಂದು ಬಸವಣ್ಣನವರ ವಚನ. ಈ ಕಣ್ಣುಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಈ ಮನ ತುಂಬಿದ ಬಳಿಕ ನೆನೆಯಲಿಲ್ಲ ನಮ್ಮ ಮಹಂತ ಕೂಡಲ ಸಂಗಮ ದೇವನ. ಈ ಇಷ್ಟಲಿಂಗದ ಮೂಲಕ ನಾವು ನಮ್ಮ ಅಂತರಂಗದ ದೇವನ ಜೊತೆ ಒಂದಾಗಿ ತಮಗೆ ಯಾವಾಗ ಸ ಸಮಯ ಸಿಗುತ್ತೋ ಅವಾಗ ಧ್ಯಾನಿಸಿಕೊಳ್ಳಬಹುದು. ಡೈರೆಕ್ಟ್ ಸೃಷ್ಟಿಕರ್ತ ಜಗದೀಶನ ದರ್ಶನ ಮಾಡಿಕೊಳ್ಳೋದು ನಮ್ಮ ದೇಹದೊಳಗಿರ್ತಕ್ಕಂಥ ಸೃಷ್ಟಿಕರ್ತನನ್ನೇ. ಈ ಒಬ್ಬನೇ ಒಬ್ಬ ದೇವರು ಎಲ್ಲ ಮಾನವ ಜೀವರಾಶಿಗಳಲ್ಲಿ ಇರುವುದನ್ನು ಬಸವ ಕಲ್ಯಾಣದ ಶರಣರು ನಮಗೆ ತಿಳಿಸಿದ್ದಾರೆ. ಆದ್ದರಿಂದಲೇ ಇಬ್ಬರು ಮೂವರು ದೇವರೆಂದು ಉಬ್ಬಿ ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರು. ಇಬ್ಬರೆಂಬುದು ಇಬ್ಬರೆಂಬುದು ಹುಷಿ ನೋಡ, ನಮ್ಮ ಕೂಡಲ ಸಂಗಮ ದೇವನಲ್ಲದೆ ಬೇರೆ ಇಲ್ಲವೆಂದಿತ್ತು ವೇದ. ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ ಇವು ಹೇಳ್ತಕ್ಕಂಥವ್ರು ಹೇಳ್ತಾರೆ, ಆದರೆ ಆಚರಣೆಯಲ್ಲಿ ಯಾರೂ ತರ್ತಾ ಇಲ್ಲ. ಕಾರಣ, ಅವರಿಗೆ ಈ ಭಾರತ ದೇಶದಲ್ಲಿರ್ತಕ್ಕಂತಹ ಉತ್ಪಾದಕ ದುಡಿಯುವ ವರ್ಗ ಮುಗ್ಧ ಜನರಿಗೆ ಮೋಸ ಮಾಡಿ ಬದುಕ್ತಕ್ಕಂಥದ್ದನ್ನು ನಾವು ಕಾಣುತ್ತಿದ್ದೇವೆ. ಇನ್ನು ಮುಂದಾದರೂ ಕೂಡ ಇಂಥ ಜನರಿಗೆ ಮೋಸ ಮಾಡುವುದನ್ನು ಬಿಟ್ಟರೆ ನಿಮಗೂ ಕಲ್ಯಾಣವಾಗುತ್ತದೆ, ನಮಗೂ ಕಲ್ಯಾಣವಾಗುತ್ತದೆ. ಭಾರತ ದೇಶದಲ್ಲಿ ಸರ್ವರು ಸಮಾನತೆಯಿಂದ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬದುಕಲು ಬರುತ್ತದೆ, ಬರುತ್ತದೆ, ಬರುತ್ತದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಈ ವಚನಗಳು ಹೃದಯಕ್ಕೆ ತಟ್ಟಿದೆ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿದ್ದೆ ಆದರೆ ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗುತ್ತೀರಿ, ದೇಶಭಕ್ತರಾಗುತ್ತೇವೆ ಎಂದು ಹೇಳುತ್ತಾ ಮತ್ತೊಮ್ಮೆ ಬಸವನಾಡು, ಶರಣರ ನಾಡು, ಬಸವ ಕಲ್ಯಾಣದಿಂದ ಸರ್ವರಿಗೂ ಶರಣು.